ಮಠ ಅಳಿಗಾಡ್ಸ್ ನೀವು ಉದ್ರದಿಂದ ಹೋಗ್ಬಿಡಾಗುತ್ತೆ. ಲೇ ಗೋಧಿ, ನಾತಿಗೆ ಬರುವುದಿಲ್ಲವೇ ನಿನ್ನ ಹೇತ ದಲ್ಮಕ್ಕೆ?
ಯಾ ಜನ್ಮಕ್ಕ?
ಅದ ತೇತ ದಲ್ಮಕ್ಕೆ.
ಹೇಸು ಜನ್ಮಕ್ಕೆ ಯಾಕೆ ಏನಾಗೈತಿ ಈಗ?
ಹಾ, ಮತ್ತ ಅವನ್ ದೋದಿ ಆದಿ ಕುನ್ಯಾಕತ್ತಿಲ್ಲ ಬೇಕಾರ್ರಿ ಅವ. ಅವನ್ ತುಂಬಂದ ಏನ್ ಮಾತಿ, ನನ್ನ ಮದುವೆ ಆಗು.
ನಿನ್ನ ಮದುವೆ ಆದ್ರ ನೀನು ತೋರಿಸ್ತಿ?
ನಿನ್ನ ತುಕ್ಕದಾಗ ತುರ್ಕತ ತುಕ್ಕದಾಗ ಅವಿ.
ಏ ಸುಖದಾಗ ಅಣೋ ನೀನ.
ಅದ ತುಕ್ಕದಾಗ ಬಾ ಯಾರ ತುದ್ದೈತನು ಹಿಂಗಾಚೆ ಬರುಕಾದ ತುಕಾನಾಕತ್ತ ಅದು.
ನಾಡ ಏನಾಯ್ತೀಗ?
ಅವನ್ ತೋದಿ ಏನ್ ಮಾತಿ ಬೇಕಾರ್ರಿ ಅನ್ಯವ. ಏ ಅವ ಏನ್ ತೋರುತ್ತಾನತ್ತ?
ಹಾ, ನೀನು ಪಿಕ್ಚರ್ ತೋರಿಸ್ತಾನ್.
ಅವ ಏನು ತೋರುತ್ತಾನ್ಲೆ ಪೆತ್ಯಾರ, ನಾನ್ ದೋತಿ ಬಾ ಬಾರಿ ಐತೆ ಪೆತ್ಯಾರ.
ಯಾವ ತೋರಿಸ್ತಿ?
ಅದು ತೊದಿ ಏರಿ ಕದದ ಮೇದಿ ನಾಗರ್.
ಅಲ್ಲ, ತೊಡಿನ ಯಾಕೆ ಐತಿ? ಅಲ್ಲೇ ಯಾಕೆ ಕಡಿತದ?
ಅದ ತೊದಿ ಯಾಕೆ ಏರ್ತಿ, ತೊದಿಗೆ ಯಾಕೆ ಕದದ ತತ್ತ ನೋದಾಕ್ ಹೋಗುದ ಅದನ್ನ. ಮತ್ತ ನೀ ನನ್ನ ಪ್ರೀತಿ ಮಾದಕ್ ಅಲ್ಲೇನ ಅಂದ್ರ ಅದ ಹಾವ ಹಿಡ್ಕೊಂಡ್ ಬಂದು ನಿನ್ನ ತೊದಿಗೆ ಬಿತ್ತು ಬತ್ತನ ಕದಿ.
ಓಹೋ, ಏ ಯಾಕ ಹಾಗ?
ಏನು
ನಾನು ನಿನ್ ಮದುವೆ ಆಗ್ಬೇಕಾದ್ರೆ ನಿಂತಕ್ಕೆ ಏನೈತಿ ಅಂತ ಮದುವೆ ಆಗ್ಬೇಕು?
ನಿನಗೇನು ಬೇಕು ಎಲ್ಲ ಐತವೆ.
ಏನೇನೈತಿ?
ನಂದತ್ತೇನು ಇಲ್ಲಿ ಎಲ್ಲ ನಮ್ಮ ಅಪ್ಪ ಗಳಿಸಿತ್ತದ ಐತಿ. ಅಲ್ಲ, ನಿನಗೇನು ಬೇಕು?
ನಿಂದೇನೂ ಇಲ್ಲ. ನನಗ ಕೂತು ತಿನ್ನಾಕ ಎಲ್ಲಾ ಥರ ಇರಬೇಕು.
ಲೇ ದನದಂತ ಹಣ.
ಹಣ, ಆಸ್ತಿ, ಸಮಾಧಾನ, ಆಸ್ತಿ ಪಾಸ್ತಿ, ಹೊಲ ಮಣಿ ಏನು ಕಡಿಮೆ ಇರಬಾರ್ದು.
ಹ್ಞೂ ಹ್ಞೂ ಅಂದ್ರ ನೀನು ಕೂತಿನ್ನು ವಿಚಾರದಾಕೆನವಿ.
ಆ
ಲೇ ದನದಂತ ದನ ಹರಿಗಾಡಿ ಮೇವ್ತಾವ, ನಿನಗೆ ನಳಗಾಲ ಅಲ್ಲ. ಭಗವಂತ ಯಾರು ದಮ ದಮನ್ ರೊಟ್ಟಿ ಕೊಟ್ಟ ನಸಕ್ನ ಚಿಗೋಗೋ ರೊಟ್ಟಿ ಕಟ್ಕೊಂಡ್ ಕಸಕ್ ಹೋಕರಂಗ ಹೋಗಿ ಬಾಳೆ ಮಾಡ್ಕೊಂಡ್ ತಿನ್ನೋ ಹೋಗ.
ಅಂದ್ರೆ ನನ್ ದನ ಅಂತ ತಿಳಿದೇನ?
ಮತ್ ಕೂತು ತಿನ್ನೋರು ಎಲ್ಲಾರು ಅದ ವಿಚಾರಕ್ಕೆ ಬರ್ತಾರವಿ.
ಏ ಹೋಗ. ಅಂದ್ರ ನಾನ್ ಕೂತ್ ತಿನ್ಬೇಕಂದ್ರ ಎಲ್ಲಾ ತರ ಬೇಕು ಅಂತವ್ ನನ್ ಮದುವೆ ಹಾಕಿನಿ.
ಹಾ ಏ ಅವಿ, ಹಣ ಆಸ್ತಿ ನೌಕರಿ ಅಂತ ಆಸೆ ಮಾಡಿ ಮದುವೆ ಆಗ್ಬೇಡ್ರಿ. 12 ಜಡ್ ಬಂದು ಸತ್ತೋಕಿರಿ ನೀವು. ಹ್ಞೂ, ಇನ್ನ ಬಡತನ ನೋಡಿ ಮನಸ್ಸು ಚಲೋ ಇತ್ತಂದ್ರ ಅವ್ನ ಮದುವೆ ಆಗ್ರಿ.
ಹಾ,
ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ಜೋಪಾನ ಮಾಡ್ತಾರ ಅವ್ರು.
ಆ ಬಾಬಾ, ನಿನಗೇನಾಯ್ತ?
ಹಾ, ನಂದು ಐತಲ್ಲ ಯಾವ್ದು ತಮ್ಮ ತಮ್ಮ ಯಾವ್ದು ತೋಜರ್ ಒಂದು ಹೆಲಿಕಾಪ್ಟರ್ ಐತಿ.
ಐತ್ಲಾ? ಎಲ್ಲಿ ಐತಿ ಹೆಲಿಕಾಪ್ಟರ್?
ಅದು ಹೋಗೈತತ್ತ ಮಡ್ಡಿ ಕಡೆ ವಾಳ್ ಬಂದಾಗ
ಹೊಳ್ಳಿ ಯಾವಾಗ ಬರ್ತೈತಿ?
ಅದು ನೀರು ಖಾಲಿ ಆದಾಗ ಬರ್ತದ, ಮತ್ತೆ ನೀರು ತುಂಬ್ಕೊಂಡು ಮತ್ತೆ ಹೊಳ್ಳಕತ್ತದ.
ಟ್ರ್ಯಾಕ್ಟರ್ ಎಲ್ದಾವ?
ಆ
ಏನ ಟ್ರ್ಯಾಕ್ಟರ್ ಅಂದಿ ಕೋಲ್ಸಿರ ಅಂದಿ?
ಅದ ಎಲ್ಲ ಅದಾವ. ಮತ್ತೊಂದು ದೊಡ್ಡ ಬ್ಯಾಂಕ್ ಐತಿ ನಂದು.
ಯಾವ ಬ್ಯಾಂಕ್?
ಅದ ಮೊಬೈಲ್ ತ್ಯಾರ್ದಾಗ ತಗೋತಾರಲ್ಲ ಪವರ್ ಬ್ಯಾಂಕ್.
ಏ ನೀನು ಎಷ್ಟು ಆಸ್ತಿ ದರಗತಿ ಬ್ಯಾಂಕ್ ಐತೆ ಬ್ಯಾಂಕ್.
ಮತ್ತು ಅದೇನು ಬ್ಯಾಂಕ್ ಅಲ್ಲನ ಅವಿ?
ಏ ಆಗ ನಡಿ.
ಆಸ್ತಿ ತಗೊಂಡು ಏನು ಮಾಡ್ತಿ? ನನ್ನ ಮದುವೆ ಆದೆ ಅಂದ್ರ ಒತ್ತ ಕಥಾ ಮುತ್ರಿ ನಾನು ಮಾಡ್ಕೋತನು, ಬಾಂದೆ ಪಾಂದೆ ತೊಳ್ಕೊತನು, ಮತ್ತು ಮಮ್ಮಚಾರ ಮಾದಿ ನೀನು ಸ್ವಂದ್ಯಾಗ ತುರ್ರಿಕಿ ಊಟ ಮಾದಿಸಿ, ಮತ್ತು ನೀ ನಾತಕ್ ಹೋಗಿ ಬಂದೆ ಅಂದ್ರೆ ಬ್ಯಾಗ್ ಪಾಗ್ ಇತ್ತು ಅರ್ಬಿ ಪರ್ಬಿ ಮಾಡಿ ತಿತ್ತ, ಮತ್ತೆ ಎಲ್ಲ ಮಾದೆ ಒತ್ತ ನಿನ್ನ ಗಾದಿ ಮೇಲೆ ಅಂಗತ ಮನಗಿಸಿ ಅದು ಗಪ ಗಪ ಹಿತಿಕೆ ಕೈಕಾಲ ಕೈ ಮೌಲಾದ್ಯ ಕೈಕಾಲು ಹೆಚ್ಚಕ್ಕೆ ಅವಿ.
ನೀನ ಮಾಡ್ಕೋತಿ, ನೀನ ತಕೋತಿ ಮಮ್ಮಚಾರ.
ಮತ್ತೆ ಡ್ಯಾನ್ಸ್ ಮಾಡಿ ಕೈಕಾಲು ನೋವಾಗಿರ್ತಾವಿಲ್ಲ ಅವು.
ಹಿಂಗನ್ ಮತ್ತೆ ಎರಡು ಗಪ ಗಪ ಹೆಚ್ಚಕ್ತಾನಂದ್ರ?
ಹಾಂ, ಕೈಕಾಲ ಅವೆ, ಕೈಕಾಲು ಈಚಕ್ಕೆ ಮತ್ತ ನಿನ್ನ ಕಿವ್ಯಾಗ ಎಣ್ಣೆ ಹಾಕಿ ಎರದ ಕೊಂಚಿಗೆ ಕತ್ತಿ ತೊತ್ತಲ್ದಾಗ ಹಾಕಿ ನಿನಗ ದೋಗಳ ಆಡ್ತಾನವಿ.
ಹ್ಞೂ, ಕಿವ್ಯಾಗ ಎಣ್ಣೆ ಹಾಕಿ ಎರದ ಕೊಂಚಿ ಕಟ್ಟಿ ತೊಟ್ ನಾಯಿ ಅಂದ್ರ ನೀನು ನಾಯಿ ಕುಳ್ದಾವ ಅಂದಂಗಾತ. ನೀನು ನೋಡಿನಿ ಆಗ ಇದು ಬೇಡ ನಂಗ.
ಯಾ
ಓ, ಇಷ್ಟೆಲ್ಲ ಮಾಡ್ತೀನಿ ನಾ ಯಾಕೋಲೆ ಅನ್ಲಿ, ನಾನು ನಿನ್ ಪ್ರೀತಿ ಮಾಡ್ತೀನಿ, ಮದ್ವೆ ಹಾಕಿನ ಹೋಗ.
ಹೌದಾ?
ಹೌದಾ? ರಾಣಿ ಹಂಗ ಸಾಕತನ ಜಾಣಿ ನಾನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ ತರ್ತೀನತ್ತ ನಿನ್ನ. ಚಿನ್ನ ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ.
ಹೌದಾ?
ಈಗಲಾದರೂ ಒಪ್ಪಿಕೋ ಈ ಅತಿ ತುಂದರ ಮನೆ ಮತ್ತವನ ಪಿರಿತಿ.
ಎಲ್ಲಿ ಎಲ್ಲಿ ಚುಂದ್ರ
ತುರು ತುಂದರ
ಯವ್ವ, ಎಲ್ಲಿದಿ ಚುರು ಚುಂದ್ರ? ನಾಲ್ಕು ಪಿಚ್ ಪಿಚ್ಚದಾವ ಒಳಡ.
ಅವೇ ಚರ ಚರ ನೆಕ್ಕರ ನೆಕ್ಕ ಚಿಗುತಾವ ನಾವು ಬರ್ತಿದ್ವು ಅಂದ್ರ ಗೊಬ್ಬರ ಹಾಕಿದಂಗ ಹಾಕಿತ್ತು ಅವಕ್ಕೂ.
ಏಯ್ ನೀನು ತಂದು ನಾಯಿನ ಬಿಡ್ತೀನಿ ಮತ್ತ ಹೇಳವ್ ಗೋಪ್ಯ.
ಈ
ಆ ನಾಯಿ ನೀನ ಕರ್ಕೊಂಡು ನಸಕಿನಾಗ
ಈಗ ನಿನಗ ಯೂಸ್ ಆಕತ್ತ ಅದು. ಈಗ ನನ್ನ ಮದುವೆ ಹಾಕಿಲ್ಲ ಈಗಾರ ಹೇಳು.
ಮದುವೆ ಹಾಕನ್ಲ.
ಗೊತ್ತಿತ್ತು ನನಗ.
ಯಾಕಂದ್ರ ನನ್ನಂತ ತುರು ತುಂದರ ಅಂದ್ರೆ ಯಾರ ವಲ್ಯ ಅಂತಾರನ ಅಲ್ಲ. ನೀ ಏನೋ ನನ್ನ ಮದುವೆ ಆಗೋಕ್ ಒಪ್ಕೊಂಡೆ, ಮತ್ತ ನಾವು ನಿನ್ನ ವಧು ಪರೀಕ್ಷೆ ಮಾಡ್ಬೇಕಲ್ಲ.
ಆ ಏನ್ ಮಾಡ್ತೀವಿ ಅದು ಪರೀಕ್ಷೆ?
ಹಾ ಮಾತಾಡ್ಬೇಕವ ನಮ್ಮಂತ ಹುಡುಗರ್ನ ಅಳಗಲ್ಲ ಚಕಪ್ಪ ಹೌದ್ರ ಲಿಪ್ತಿಕ ಪೇರನ್ ಲವ್ಲಿ ಕಾಜೆಲ್ಲ ಬಂದಾವ. ಮತ್ತೇನ ಹೆಣ ಎತ್ಲಿ ಅವನ್ನೆಲ್ಲ ಬಡ್ಕೊಂಡು ನೋಡಾಕ್ ಹೋದಾಗ ಒಂಥರ ಇರ್ತೀರಿ, ಮದ್ವೆಯಾಗ ಅಂಕ್ರು ಮಿರಿ ಮಿರಿ ಮಿಂಚುತ್ತೀರಿ.
ಹಾ
ಮದುವೆ ಆಗ ಫಸ್ಟ್ ನೈಟ್ ಮುಗಿದ ನಸಕಿನಾಗ ಲೈಟ್ ಹಚ್ಚಿ ಮಾರಿ ನೋಡಿ ಅಟ್ ಹುಡುಗರ ಹಾರ್ಟ್ ಅಟ್ಯಾಕ್ ಆಗಿ ಕಲಾಸಾಗ್ಯಾವ.
ಯಾಕ?
ಅಂದ್ರ ನಾನು ಹಂಗ ಹತ್ತಿಕೊಂಡ್ಯಾ?
ಹ್ಞೂ, ಮತ್ತೆ ಬೆಳ್ತಾನ ಫೌಂಡೇಶನ್ ಕ್ರೀಮ್ ನೆಕ್ಕಿರ್ತಾವ, ಹರಿಯಾಗದ್ದ ಕಪಾಯಿ ಕಲಾಸಾಕಾವ.
ಯಾವಾಗ ನೀನು?
ನ್ಯಾಚುರಲ್ ಮೇಂಟೈನ್ ಮಾಡ್ರಿ. ತಿಮ್ಮ ಹೆಂಗಿರ್ತಾನ ನೋಡು ತಿಮ್ಮ.
ಓ ಚುಮ್ಮಾನ ಚುಮ್ಮಾನ
ಏ ಪಿಂಡ್ರಿಗೆ ಸುಮ್ಕುಂದ್ರಲೇ, ನಾವ್ ಮಾತಾಡೋ ನಾಟ್ ನಾಡ್ಬರ್ಕ್ ನಿಂದೇನ್ ಲೇ ಶಂಭುಲಿಂಗ.
ಹೋಗ್ಲಿ, ಏನ್ ಮಾಡ್ಬೇಕು ಹೇಳು.
ಹಾ, ಈಗ ನಾನು ಕೆಲವೊಂದಿಷ್ಟು ಪತ್ನಿಗಳನ್ನ ಕೇಳ್ತೀನಿ.
ಏನ್ ಪ್ರಶ್ನೆಗಳನ್ನ?
ಹಾ ಬ್ಯಾದೇವ ಎಮ್ಮೆ ಒಮ್ಮೆ ತುರುಕಿದ್ಕ ಅಂತಂತಾಗೈತಿ, ನೀ ಅತ್ತ ತುರುಕಿ ಹೊಯ್ಕೋತ ಕಳ್ಸಾಕೇನು?
ನಿನ್ನ ಬಾಯಾಗ ಏನಾರ ತುರ್ಕ್ಲಿ.
ಈಗ ಪತ್ನಿ ಒಂದು ಒಂದು ಹಿಡ್ಕೊಂಡ್ರೆ ಯಾವ್ದು ದೋತ್ಯಾತ್ತಾವ ಏನು ಹೇಳು?
ಏನದು? ಒಂದು ಏ ಏ
ಪತ್ನಿ ಪತ್ನಿ.
ಒಂದ್ ಹಿಡ್ಕೊಂಡ್ರೆ ಎರಡು ಜೊತಾಡ್ತಾವ, ನನಗ್ ಗೊತ್ತಿಲ್ಲ ಮರಿ ಎಂತದ.
ಆ ತೂಕ ಮಾತಾರಲ್ಲ ತಕ್ಕದಿ.
ಓ ತಕ್ಕಡಿ ತಕ್ಕಡಿ ತಕ್ಕಡಿಯಾ?
ಈಗ ಪತ್ನಿ ಎದ್ದು ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂಡ್ ಗೂತ ಏನ್ ಹೇಳು?
ಯಾಡು ಯಾರನ್ನ ಕಾಲ ತಗೊಂಡ್ ಬಡ್ಸಾವ ನೀನು?
ಯಾಕಾವಿ
ತೂತಪ್ಪ ಅನ್ಬೇಕು ನನಗ ನೀನು.
ಯಾ ನಮ್ಮ ಸಬ್ಜೆಕ್ಟ್ ಅದಾವು, ಅದು ಅವದಾವು. ಅದಕ್ಕ ಮಾಲಕ್ ನನಗೆ ಎಲ್ಲರ್ಕಿಂತ 500 ಪಗಾರ ಹೆಚ್ಚು ಕೊಟ್ಟು ಇಟ್ಕೊಂಡ ನನ್ನ.
ಹಂಗಂದ್ರ ನನ್ಗೆ ಗೊತ್ತಾಗ್ಲಿಲ್ಲ.
ಅದಾವೆ ಜ್ವಾಳ ಅಕ್ಕಿ ಬೀಸ್ತಾರಲ್ಲ ಬೀಸು ಕಲ್ಲು ಗೂಟ ಅದ.
ಓ ಬಿಸುಕಲ್ಲ ಗೂಟ ಗೂಟ.
ಈಗ ಪತ್ನಿ ಮೂರು ಅನುಭವದಿಂದ ಉತ್ತರ ಕೊಡು.
ಮೂರು ಅನ್ಭೋಗ ಐತ್ಲಾ?
ನೋದನಲ್ಲ
ಎಷ್ಟು ಅನ್ಭೋಗ ಐತ್? ನನ್ನಟ್ಟು ಅನ್ಭವಿಸ್ತವ್ರ ಯಾರ್ದಾರ?
ಹೌದಾ? ಪತ್ನಿ ಕುತ್ರ ಕೊತ್ತ ಮೇಲೆ ಹೌದಾ?
ನಾಯಿ ನೋಡಿದ ಮಗಳನ್ನ ನನ್ನಟ್.
ನೋದನು. ಪತ್ನಿ ಕುತ್ರ ಕೊತ್ತದಿಂದ ನೋದನು.
ನೋಡೋನು ನೋಡೋನು
ಮನುಷ್ಯನು ಪ್ರತಿನಿತ್ಯ ಒಂಟಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ?
ಯಾವಾಗ ನಿಂದಿರ್ತಂದ್ರ
ಒಮ್ಮೆ
ಜಾಡಿಸ್ ಹೋದಿ ಮುಂದ ಸ್ನಾನ ಮಾಡಿದ ನಂತರ
ಮತ್ತ ಯಾವ ಜಳಕನ ಮಾದಂಗಿಲ್ಲ, ಯೋಗ ಯಾವಾಗ ಮಾತೆ? ಯಾವ 20 ರೂಪಾಯಿ ಸೇಂತ
ಅದಕ್ಕೆ 30 ದಿನ ಅಡ್ಡಾಡ್ತಿ ಕರೆನಲ್ಲ ಸುಮುವ. ನೀರ್ ಇರ್ಲಿಕ್ಕೆ ನಮ್ಮ ಊರಿಗೆ ಬರುತ್ತ ಬಾ, ಅಲ್ಲಿ ಮಲ್ಲಾಪ್ ಸಂಘದಿಗೆ ಚಾವೇರ ಐತಿ, ಅಲ್ಲಾರು ಮಾಡಿ ಹೋಗಿ.
ಹೊಳೆ ಐತಿ ಬಾ, ಇಲ್ಲಿ ತೋರಿಸ್ತೀನಿ, ಹೊಳ್ಯಾಗ ಮುಸ್ತೀನಿ.
ಬ್ಯಾಡಾಳ.
ಈಗೇನಪ್ಪ
ತನೆ ಕೂತ್ರ ಹೇಳು.
ಏನು ಗೊತ್ತಿಲ್ಲ ನಂಗೆ.
ಗೊತ್ತಿಲ್ಲ. ಆಗ ಹೇಳಿದ್ರು ನನಗೆ ಅನುಭವ ಐತೆ ಅಂತೇಳಿ.
ಇಲ್ಲ,
ನಾನೇ ಹೇಳ್ತ ನೋಡವು, ಮನುಷ್ಯನು ಪ್ರತಿನಿತ್ಯ ಒಂಟಿಗಾಲಿನಲ್ಲಿ ತದ್ದೆ ಹಾಕುವಾಗ ನಿಲ್ಲುತ್ತಾನೆ.
ಅನುಭೋಗ ಐತ್ಲಾ. ಏನು
ಪಾಪ ಆಕಿದೇನ್ ತಪ್ಪಿಲ್ಲ, ಅನುಭವ ಇದ್ರೆ ಹೇಳ್ತಿದ್ದಳು ಆಕಿ. ಮೌಲಾದಿ ಮೌಲಾದಿ ಅದೇ ಇಲ್ಲಿ ಒತ್ತ ಬರ್ಬೇದ. ಇದು ಪೌಡ್ರ್ ಇದು ಇತ್ತಾಗ ಏನಾರ ಗುದ್ದೆ ಅದ ನೀ. ಹಾ ಇಲ್ಲಿ ಬದಿ ಏನ ನೆದುತ್ತದ ನಾವು ಹಂಗ ಬದಿ ಬೇದ ಮತ್ತ.
ನೀ ಎಲ್ಲ ಹೇಳಿದಿ, ನನ್ನನ್ನು ಯಾಡ್ದಾವ್
ಹಾ ನನ್ನ ಜನರತ್ರ ಮೇಲೆ ಟೆಸ್ಟ್ ಇತ್ತಂದ್ರ ಬೇಕಾದ ತಿಳತ ಜನರತ್ರ ನಾಲೆಜ.
ಎದ್ರ ಮ್ಯಾಗ ಲೈಟ್ ಹೋಗ್ಯಾವ, ಜನರೇಟರ್ ಚಾಲು ಮಾಡ್ರಪ್ಪ.
ಏ ಅದು ಅಲ್ಲವೇ, ಇದು ಜನರತ್ರ ನಾಲೆಜ.
ಯಾಗ ಯಾವುದು
ಯಾವ್ದ ಒಂದು ನೀ ಪತನಿ ಕೇಳ.
ಹೋಗ್ಲಿ ಬಿಡು. ಒಂದೇದು, ನಂಬಿಕೆಗೆ ಮೂಢನಂಬಿಕೆಗೆ ಇರೋ ವ್ಯತ್ಯಾಸವೇನು?
It is simple. ಯಾವ ಈ ನೀ ಹುಡುಗಿಯ ನಾ ಹುಡುಗ, ನಾನು ನಿನ್ನ ಪ್ರೀತಿ ಮಾಡಕತ್ತನಲ್ಲ ಅದು ನನ್ನ ನಂಬಿಕೆ.
ಯಾ ಹಾ ಮಾಡ. ವಾವ್,
ನೀ ನನ್ನ ಒಬ್ಬನ ಲವ್ ಮಾಡಕತ್ತಿ ಅಂತ ನಾ ತಿಳ್ಕೊಂಡನಲ್ಲ, ಅದು ನಮ್ಮ ಹುಡುಗರು ಮೂಢ ನಂಬಿಕೆ.
ಹಾಗಾದ್ರೆ ಎರಡನೇದು
ಹಾ ಹೇಳು.
ಭಾರಿ ಇಂಪಾರ್ಟೆಂಟಾ. ನಡಬಾರಕ್ ಬಾಯಿ ಹಾಕಿದೆ ನಾಲ್ಗಿನ ಕಟ್ ಮಾಡ್ತಾನ ಮತ್ತೆ.
ಇಂಥದ್ರಾಗ ಮುನಿಗ್ ಎದ್ದು ಬಿತ್ತು ನಾವೇನು
ಎದ್ದು ಬೀಳದ ಇರ್ತೀಯಪ್ಪ, ಎಲ್ಲ ಎದ್ದು ಬಿದ್ದ ನಿಂತೀನಿ ಈಗ.
ನಿಮ್ಮಂತರದು
ಕೂದಿವಲ್ಲ ಅನುಭವ.
ಹಾ, ನಾವು ಹೊಕ್ಕಿರ್ತೀವಿ, ಬರ್ತೇನ?
ಅಲ್ಲವ. ನಮ್ಮ ಜಾಗ ಬೇರೆ ಕಡೆ ಇತ್ತಾಗ ಅಲ್ಲಿಗೆ ಮಧ್ಯೆ ಕಡೆ.
ಅರ್ಧ ಹೊಕ್ಕಗಳ ತರ ಪೂರ್ತಿ ಹೊಕ್ಕಾಗ ನಗತಾಳ.
ಚೆಲ್ಲಿತೋ ಚೆಲ್ಲಿತೋ ಪಾಯಸ ಚೆಲ್ಲಿತೋ.
ಏನು
ಏ ಆರಸಲೆ ನನ್ನ ಕಾಲ್ ಬರ್ಲೆ ಹೊಡಿತೀನಿ ಆರಸ್ ಗೋಪ್ಯ ಗೋಪ್ಯ ಕೈ ಮುಗಿತ ಅದನ್ನ ಆರಸಲೆ. ಏ ಸರಿ, ಏ ಆರಸಲೆ. ಈ ಮಿಸಕ್ ಹಾಕಿ ಹಾಕಿ ನಂದು ಅರ್ಧ ಜೀವನ ಅಳಗಾಲ ಹಚ್ಚಿಟ್ರಿ ನೀವು. ಒಟ್ಟ ಆರಸತ್ತ ಹೇಳಿದ್ರೆ ಒಟ್ಟ ಆರ್ಸಂಗಿಲ್ಲ ಅವಿ ಅವ.
ಏನ್ ಚಲಿತ್ತು?
ಪಾಯಾಸ ಚಲ್ತತ್ತದು ಸಿಕ್ಕಲ್ಲೇ ಪಾಯಾಸ ಚಲ್ಲಿ ನೋಡಿ 30 ಹೆಂಗ್ ಒಣಗೈತೆ ಒಂದು. ನಮಗ ಆ ಮಿಜು ಕೊಟ್ಟ ಆಗಿ ಬರುದಿಲ್ಲ. ಎಲ್ಲಿ ನನ್ನ ಪಾಯಾಸ ಚೆಲ್ಲಿ ನಾ ಒಣಗಿನಂತ. ಬೇಡ, ಗೋಡಂಬಿ ದ್ರಾಕ್ಷಿ ಕೆಳಗಾಡಿಸಿರ್ತಾರಲ್ಲ ಅವಿ, ಅದು ಅದು ಇದ್ರಾಗ ಮಾಡಿರ್ತಾರಲ್ಲ ಪಾಯಸ, ಅದು ಅಲ್ಲ, ಇದು ಬ್ಯಾರೆ ಪಾಯಸ.
ಪಾಯಾಸ ಅಂದ್ರ
ನನಗ ಕುರಿ ಮಾಳ್ಯಾಗ ಅಟ್ಟ ಗೊತ್ತಿದ್ದು.
ಹಂಗಾರ ಎಟ್ಟು ಚೆಲ್ತೈತಿ ನೋಡಬೇಕು ನಾನು.
ಆ ಟೆನರ್ ನಿನಗೆ ಪಾಯಾಸ ನೋಡು ಹಂಗಾತಂದ್ರ ನಾಳೆ ಕುರಿ ಮಾಳೆ ಅಂತ ಹೋಗೇ ಬಿಡ್, ನೀ ಪಾಯಾಸ ಕೊಡ್ತಾನ ಬಾ.
ಹೆಂಗ ಚೆಲ್ತೈತಿ ನೋಡ್ತೀನಿ. ಹಾಕೋ ಹಾಕೋ ಹಾಕೋ, ಚೆಲ್ಲಬೇಕು ನಾ ಈಗ ನೋಡ್ಬೇಕು.
ಅವೇ ಏನ್ ನೀ ಕಿಡ್ನಿನ ಡಮ್ ಅನಿಸಿದ ಎಲ್ಲಿ ಪಾಯಸ ಚಲ್ಬೇಕು?
ಚೆಲ್ಲವಲ್ದು.
ಪಾಯಸ ಚೆಲ್ಲಿತು.
ಆಕ ಮೊದ್ಲ ಪಾಯಸದ ಮೇಲೆ ಜೀವ ಬಾಳ.
ಹ್ಞೂ, ಜೀವ ಬಾಳ ಬಾಯ್ ತಗದಕತ್ತೇನೆ. ಏ ನೀನು ನಾಯಿ ಮಾಡಿ
ನಾಯಿ ಕಟ್ತೀನಿ.
ನೀ ಹಂಗೆಲ್ಲ ಇದ್ದೂರಾಗ ಬದ್ಯಾಕ ಹೋಗ್ಬದ. ನಮ್ದು ದೊಡ್ಡ ಲೌದಿದ್ದೆ ಮನುಷ್ಯನ. ನಾವು ಮನಿಗೆ ಒಂದೊಂದು ಲಂಗ ಇತ್ತೀವಿ ನಾವು. ಮತ್ತೆ ಹೇಳ್ತಾನ.
ಮನಿಗೆ ಒಂದೊಂದು ಲಂಗ ಇಟ್ಟೆ ತಲೆಗೆ ಹಾಕೋ.
ಏ ತಲೆಗೆ ಹಾಕೋದಲ್ಲ, ಹಿಂಗ ಕಥ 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 ಮಾತಾಡ್ಲ.
ಲಾಂಗ್.
ಹಾ ಅಲ್ಲ.
ಅಲ್ಲಿ ದೌಗಿ ಪಿತ್ತರ್ದಾಗ ಐತತ್ ನೋಡ ಒಂದು ಮನ್ಯಾನ.
ಮತ್ತೇನು ಅದ್ರಾಗಟ್ಟ ನೋಡ್ಯ ನಾವು, ಮತ್ತೆಲ್ಲಿ ನೋಡಿಲ್ಲ.
ಹಾ ಈಗ ನೀ ಚಂದಂಗ ತಿಳುದಿತ್ತು ತೇಳಿ, ಹಿಂಗೆಲ್ಲ ಮತ್ತೆ ಪಾಯಸ ಚಲೋ ಮಾತಾಡಕ್ ಹೋಗ್ಬಾರ್ದಲ್ಲ ತಮ್ಮವ್ವ ನೀ.
ಹಾ. ಆಯ್ತಪ್ಪ, ಇಟ್ಟಪ್ಪ ಹೇಳ.
ಹಾ ಹೇಳ.
ಅರ್ಧ ಹೊಕ್ಕಗಳತ್ತಾಳ, ಪೂರ ಹೊಕ್ಕಾಗ ನಗತ್ತಾಳ.
ಫೋನ್ ನಂಬರ್ ಐತನ ಯಾಕಿದು? ಏನ ಕರ್ಕೊಂಬ ಇಲ್ಲಿ ಕುತ್ತಿಗೆ ಕಾಲು ಕೊಟ್ಟನ ಆಕೆಗೆ. ಯಾರು ನಾ ರಾಯಿ ಅದಿ ಹೊಡಿ ಸಾಯಿ ಹೊಡೆದಾಳ ಆಕೆ. ಅಲ್ಲ ಪೂರ್ತಿ ಹೋಗೋ ಮಟ್ಟ ಸುಮ್ಮ ಕುಂದ್ರಕ್ಕೆ ಅಳಗಲ್ಲ ಅಂತ ಆಕೆಗೆ. ಅವಿ ಯಾವನ್ ತಕ ಅನುಭವ ಇಲ್ದವನ್ ತಕ ಹೋಗ್ಯಾಳಕ್ಕೆ, ಪೂಜಾರಿ ರಾಗ್ಯಾನ್ ತಕ ಹೋಗ್ಯಾಳಕಿ. ಅವ ಎತ್ತಾಗಾರ ಹಾಕ್ಯಾನ ಅದಕ್ಕ ಹಂಗ ಮಾಡ್ಯಾಳಕಿ. ಕರ್ಕೊಂಬ ಕಾಟಿ ಅಭಿಷೇಕ ಚಲೋ ಆಗ್ತಾನವಿ.
ಏನು ತಿಳ್ಕೊಂಡು ಯಾರನ್ನ ಕಾಲ್ ಮರ್ಲೆ ಹೊಡ್ಸವ ನೀನು?
ಅದಾವಿ ಒಬ್ರು ಯಾಸಲೇನೆ ಹಚ್ಚಾಕ್ತಾರ, ಏನು ಸಿಗಲ್ಲ ರುಗಳು ಹಚ್ಚಾಕ್ತಾರ.
ಇಟ್ಟೆ ಸಾಯ್ತೀನಿ ನನ್ನ ಕೈಯಾಗ.
ನಿನ್ನ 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 ಕಾಟಿ ಅಭಿಷೇಕ ವಹಿಸ್ತೀನಿ ನಿನ್ನ.
ನಿನ್ನ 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 ಏನಿದು?
ಆ
ಏನು?
ಅದಾವಿ ಹಿಂಗ ಹಾಕ್ತಾರಲ್ಲ.
ಬಳಿ ಬಳಿ ಬಳಿ.
ಅದ ಬಲಿನ.
ನೀ ಏನಾರ ತಿಳ್ಕೊಂಡು ಎಲ್ಲೆಲ್ಲಾರು ಓದ್ ಹಚ್ಚಬೇಡ ದೋಸ್ತ.
ಯಾವ ನಾ ತಿಳ್ಕೊಂಡಿಲ್ಲ, ಅವ್ರು ತಪ್ಪು ತಿಳ್ಕೊಂಡಾರ, ನಾ ಏನ್ ಮಾಡ್ಲಿ?
ಹೋಗ್ಲಿ, ಬರೀ ಇದಾಗೋದು ಬೇಡ ನಮ್ಮ ಜೀವನದಾಗ.
ಮತ್ತೇನಾತವಲ್ಲ ತಮ್ಮವ್ವ, ಮತ್ ನಾನು ನೀರು ತಂದು ಕೊಡೋದಾತು,
ನಾನು ಊಟ ಮಾಡ್ಸೋದಾತ ಅಲ್ಲಿ ಕರ್ಕೊಂಡೋಗ್ಯಾ. ಮತ್ ನಂದು ನಿಂದು ಮದುವೆ ಯಾವಾಗ?
ಅದನ್ನ ಹೇಳಕ ಬಂದಿನ ಈಗ.
ಏನು?
ರಾತ್ರಿ 12 ಗಂಟೆಗೆ ಸುಡ್ಗಾಡಕ್ ಬಾಲ. ಹಾ.
ತಂಗಿ ಲಸ್ಮವ್ವ,
ಏನು ತಮ್ಮ?
ಮೊನ್ನೆ ರಾಖಿ ಹಬ್ಬದ ದಿನ ಬರುದಾಗ್ಲಿಲ್ಲವ.
ಈಗ ಕಟ್ಟಿ ಬಿಡುವ ರಾಕಿ ಗಟ್ಟಿ ಹಂಗ ಹಿಡಿದು.
ನನಗೇನಂದಿ?
ತಂಗಿನ ನೀ.
ತಂಗಿ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ತಂಗಿ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನ್ನ ತಂಗಿ ಅಂದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನ್ನ ತಂಗಿ ಅಂದನಲ್ಲೋ, ತಂಗಿ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ತಂಗಿ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ.
ಏನ ಮಾಡ್ತಾಳೇನ? ಸುಳ್ಳು ಸುಳ್ಳ ನಿನ್ನಂತ ಐಕ ಬರ್ತೇವೆ.
ಅಲ್ಲ, ಪ್ರೀತಿ ಮಾಡ್ತಾನ ಚಿನ್ನ ರನ್ನ ಬಂಗಾರ, ಅಲ್ಲಿ ಬಾ ಇಲ್ಲಿ ಬಾ, ಬಿಸ್ಕಿಟ್ ಕೊಡ್ಲೇನಾ, ಏರ್ಪಿನ್ ತರ್ಲೇನಾ, ಕಡ ತರ್ಲೇನಾ, ಚೂಡಿ ತರ್ಲೇನಾ ಅಂತ ಕೇಳ್ತೀರಿ. ಇಂಥದ್ ಹೇಳಕತ್ತಂತ್ಲೆ ಇವತ್ತಂಗಿ ಬರ್ಲೆ.
ಮತ್ತೆ ನಾ ರಾತ್ರಿ ಸುಡ್ಗಾಡಕ್ ಬಾ ಅಂತಿ, ಸುಡ್ಗಾಡಕ್ ಬಂದ್ರ
ದೇವ್ ಸುಮ್ಮನೆ ಬಿಡ್ತಾವನ?
ಏನ್ ಮಾಡ್ತಾವ್?
ಹಾ, ಏನ್ ಮಾಡ್ತಾವ? ಒಪ್ಪರ್ ನಿಂದ್ರಿಸಿ ರೇಪ್ ಮಾಡ್ತಾವ ಅವು.
ಯಾವ ಮನುಷ್ಯರ ಬೇಸನ ದೆವ್ವ ಒಳಗೆ ಹೋಗದ್ ಬಿಟ್ಟಿರ್ತಾರ. ಹೊರಗಿನ ಕಾವ ಒಳಗಿನ ಕಾವ ಎರಡು ಕಾವು ಹೆಚ್ಚಾಗಿ ನನ್ನಂತ ಸ್ಮಾರ್ಟ್ ಹುಡುಗ ಸಿಕ್ಕ್ರ ಸಾಕವಕ್ಕ. ವಾಪರ್ ನಿಂದ್ರಸೋದೈತಿ, ರೇಪ್ ಮಾಡೋದೈತಿ. ಏ ಮಾನ್ಯ ಗೋಪ್ಯಾನ್ ಕೇಳು, ಅವನು 4 ದಿನ ಬಿಟ್ಟೇ ಇಲ್ಲ ಅವು.
ಕೆಟ್ಟ ದೇವ ಅಲ್ಲವ ಯವ ಆದ್ರ ಕೈಲಿ ಎಲ್ಲಿ ಮಾಡಿಸ್ಕೊಲ್ಯವ.
ಅಂದ್ರ ಗೋಪೆ ಮಾಡಿಸ್ಕೊಂಡ ಅಯ್ಯಪ್ಪ ಅನುಭವ ಐತಿ ಅವ್ವ.
ಹೇಳ.
ಸಮೀರ್ಲೆ ಪಿಂಡ್ರಿಕೆ.
ಈಗ ಹೆಂಗ ಸುದ್ಗಾದಕ್ಕೆಲ್ಲ ಬರಂಗಿಲ್ಲ ನಾ.
ಏ ಸುಡಗಾಡಕ್ ಬಾ ಅಂದಿಲ್ಲ, ರಾತ್ರಿ ನಾಳೆ ನಮ್ಮಪ್ಪ ಮನ್ಯಾಗಿರಂಗಿಲ್ಲ, ಊರಿಗೆ ಹೋಗಾನ.
ಹೌದಾ?
ಅದಕ್ಕಾಗಿ ಇಬ್ರು ಕೂಡಿ ನಂದ ನೀನು
ಕೋಡಿ
ಹಾ
ಕೈ ಹಿಡ್ಕೊಂಡು ಯಪ್ಪ ನಾವ್ ಏನ್ ಮಾಡ್ತಾರ, ಮದ್ವೆ ಮಾತಾಕತಿ ಮಾತಾಡಕ್ ಹೋಗುದು ನೋಡವ್ ಯಾರನ್ನ ಹೊಡ್ಸವ.
ನೀನ ಹೋಗಿ ಬಿಡ್ಬಾ ಸುಮ್ಮನೆ ಮಕ್ಕೋತ.
ಏನ ಏನ
ಹಂಗಲ್ಲ ಹಂಗಲ್ವೇ, ಮನಿ ನೋಡಿಲ್ಲತ್ತವ, ಅದಕ್ಕ ಹೋಗಿ.
ಹಾ ಮನೆ ನೋಡಿಲ್ಲ ಬಾ ತೋರಿಸ್ತನ್, ತೋರಿಸ್ತನ್ ಬಾ ತೋರಿಸ್ತನ್.
ಅವ ಮಾಚಕ್ನೂರ್ ಗಣಪತಿ ಅಲ್ಲಿ ಮಾಚಕ್ನೂರ್ ಗಣಪತಿ ಬ್ಯಾಗ್ ಹೊರಕ್ ಬೇಸಕನ್ ಕರ್ಕೊಂಡು ಹೋಗ್. ಅವ್ ನಾಟಕನಾರ ಬಾಜಿವ ಸುಮ್ ಹೂವಿನ ಮೇಲೆ ಸಿಕ್ಕಿಲ್ಲ ತಾಲಿ ಕೂತಾನ ಅವ.
ಯಪ್ಪ ಹೊರಾಕಂತ ಇಟ್ಟಿರ್ತೀವಿ ಬಾ ನಾವು, ನಮಗ ನೆಲಿ ಇಲ್ಲ, ಅವನು ಓದ್ ಏನ್ ಮಾಡ್ಲಿ.
ಇಲ್ಲ ಅದೊಂದು ನೋಡು, ಹೊಲ ಐತೆವಿ ಅವನು
ಅಪ್ಪಿ ನಂದು ಎಲ್ಲ ಐತಿ ಪುಟ್ಟ.
ಎಲ್ಲ ನಿಂದು ಹೊಲ ಐತಿ, ಇಬ್ಬರದು ಜೇನ್ ಹಾಸ್ತಾನ ಬೇ ಅವ, ಚಲೋ ಹಾಸ್ತಾನವ.
ಹಾ ನಂದು ಎಲ್ಲ ಐತಿ, ನೀರ್ ಹಾಸವ ಯಾವಿಲ್ಲ ಆಗ್ಯಾನ.
ನಿನಗ್ ಗೊತ್ತಿಲ್ಲ, ಅವನ ಕಡೆ ಬೀಜನು ಚಲೋ ಅದಾವ. ಒಂದ್ ಬೀಜ ಒತ್ತಿದ್ರ ನಾಲ್ಕು ನಾಲ್ಕು ಟಿಸಲನ ಎದ್ದಿರ್ತಾವ.
ಸಮಾಧಾನ ಅಲ್ಲ, ಅವ್ ಹಾಸ್ತಾನಂದಲ್ಲ, ನೀ ಹಾಸ್ಕೊಂಡ್ ರೂಢ ಆಯ್ತೋ, ಅವನು ಬೀಜ ನೋಡಿದ್ ರೂಢ ಆಯ್ತೋ.
ಯಾವ ನನ್ನ ಹೊಲದಾಗ ಹೆಂಗ ಹಾಸ್ತಾನ, ನನ್ನ ಮಡ್ಡಿ ಹೊಲ ಅವಿ ಅವಂಗ ನಿನ್ನಂತವ್ ಎರ್ರಿ ಹೊಲನ ಬೇಕು ಅವಂಗ. ಅದ್ರ ಕೆಂಪು ಮಸಾರಿ ಶಿರೋಳ ಕಡೆ ಸಿಕ್ರಂಕ್ರು ಮುಗದ ಹೋತಾವಿ. ಅವಂಗ ನೀರ್ ಹಾಸಕ್ ಪೈಪ್ಲೈನ್ ಬೇಡ, ಇಲ್ಲಿದ್ದ ಕಾರಂಜಿನ ಚಿಗಿಸ್ತಾನ. ಚಲೋ ಭಾಳ ಚಲೋ
ಜಿಗ್ಸಾವ್ರ ಜಿಗ್ಸಾವ್ರ ನೀವು, ಏ ಜಿಗ್ಸಾವ್ರ ಮದುವೆ
ಅಲ್ಲ. ಮದುವೆ ಯಾವಾಗ?
ಬರ್ಲೆ ರಾತ್ರಿ ಬರ್ಲೆ ಮನಿಗ್ ಬರ್ಲೆ.
ರಾತ್ರಿ ಬರೋ ಮುಂದ ಹಂಗ ಬರ್ಬೇಡ, ಮಲ್ಲಿಗೆ ಮಾಲೆ ತಗೊಂಡ್ಬರ್ಬೇಕು.
ಮತ್ತೇನು ತಗೊಂಡು ಬರ್ಲಿ? ಆಯ್ತು, ನೀನು ಹೇಳಿದ ಹಾಗೆ ನಾನು ಮುದೋಳದಲ್ಲಿ
ಹೋಗಿ ಬರುವಾಗ ಮಲ್ಲಿಗೆ ಮಾಲಿ ತರುವೆ.
ಏನದು
ಮಲ್ಲಿಗೆ ಮಾಲಿ,
ಏನದು
ಮಲ್ಲಿಗೆ ಮಾಲಿ,
ಯಾವುದು? ಹಾ ತುದಿಗೆ ಹಾಕ. ಏ ಸುಮ್ಕೊಂಡ್ರಪ್ಪ, ಯಾವ ತುದಿಗೆ ಹಾಕ್ತಾನು? ಅವಂದ ನೆಲೆ ಇಲ್ಲ ಯಾವ್ದದು?
ಮಲ್ಲಿಗೆ ಮಾಲಿ
ತುದಿಗೆ ನಿಮ್ಮೂರಾಗ ತುದಿಗೆ ಹಾಕೋರ ಭಾಳ ಮಂದಿ ಅದಾರಲ್ಲೋ.
ಅಂದ್ರ ಮತ್ತ ಪಾಟ್ನ ಹೋಗ್ಬಿಡಾರ ಅವ್ರು ಅವಸರ ಮಾಡಿ. ಏ ನಾಯಿ ಕರ್ರಿ ಬೇಡ, ಸುಮ್ಮಿರ್ ಗೋಪ್ಯ.
ಮಾಲಿ ತಗೊಂಡ್ ಬಾ, ಮರ್ಯಾಕ್ ಹೋಗ್ಬೇಡ, ಜಲ್ದಿ ಬರ್ಬೇಕಾ?
ಹಾ ಬರ್ತನವಿ, ನಾ ಬರ್ತನಂತ ನೀ ಒಂದು ಮುಚ್ಕೊಂಡು ಒಂದು ತಕ್ಕೊಂಡು ಕೊಟ್ಟು ಬಿಡು.
ಏನದು ಹಿಂಗಂದ್ಯಾ?
ಮನಿ ಬಾಗ್ಲ ಎರಡು ತಕೊಂಡ್ ಕುಂದ್ರ ಬೇಡ.
ಯಾವಾಗ್ಲೂ ಓಪನ್,
ತಂಪಿನ ದಿನ ಹಾವ ಚೋಳ ಇಲಿ ಹಾಕ್ನ ಒಳಗ್ ಹೋಗ್ತಾವ.
ಎಟ್ ಹೊಕ್ರು ಬಿಡಂಗಿಲ್ಲ ನಮ್ಮಪ್ಪ, ರೋಡಿ ಕುತ್ತಿ ಇರ್ತಾನ ಒಳಗ, ಹೊಳ್ಳಿ ನೋಡಿ ಹೋಗೇ ಬಿಡ್ತಾವ, ನಿಂದ್ರಂಗ ಇಲ್ಲ.
ಹಾ ಆತ್ ನಾ ನಿನ್ನ
ಯಾಕಂದಿ ನಮ್ಮ ಮನ್ಯಾಗ ಬಾಗಿಲ ಮುಂದೆ ಕಸ ಕಡ್ಡಿ ಬಾಳ್ ಬೆಳ್ದೈತಿ, ಅದನ್ನ ಹಸನ ಮಾಡಿಲ್ಲ ನಾವು. ಬರ್ತಾವ ಹೋಕಾವ, ಬರ್ತಾವ ಹೋಕಾವ.
ಆತ್ ನಾ ನಿನ್ನ ಮದುವೆ ಆದ್ರ ಮೊದಲು ಬೆಳಬಿ ಬಸಾಪಗಚ್ಚಿ ಟ್ಯಾಕ್ಟರ್ಲಿ ರೆಂಟಿನ ಹೊಡಸ್ಬೇಕ ನಾ. ಮನಿ ದಾರಿ ಸ್ವಚ್ಛ ಇರ್ಬೇಕು ಅವು, ಅಂದ್ರೆ ಹಾದಾಡಿದ್ರ ಕಾಲಾಗ ಮುಳು ಚುಚ್ಚಂಗಿಲ್ಲ ಅವು. ಇರ್ಲಿಲ್ಲ ಅಂದ್ರೆ ಎಲ್ಲಿ ಸಿಕ್ಕಲ್ಲಿ ಕಾಲಾಗ ಹಾದ್ರಗಿತ್ತಿ ಮುಳು ಚುಚ್ತಾವು.
ಯಾವ ಮುಳು ಬಂಗಾರ
ಹಾದ್ರಗಿತ್ತಿ ಮುಳ್ಳ ಹಿಂಗಿರ್ತಾವ ನಾವು. ಯಾವಾರ ಚುಚ್ಚಲು ಒಟ್ಟು ಬರ್ತನವಿ,
ಒಟ್ಟು ಯಾವಾರ ಚುಚ್ಚಲಿ ಬಾ ಬಾ.
ಒಟ್ಟು ಬರ್ತನ.
ರಾತ್ರಿ ನಿನ್ನ ಬೆಟ್ಟಿಗೆ ಬರ್ತೇನ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ. ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿಡ್ಬೇಕು.
ಆಹಾ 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 ಆಹಾ
ಹೇ, ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿಡಬೇಕು.
ಆಹಾ ಆಹಾ ಆಹಾ.
ರಾತ್ರಿ ನಿನ್ನ ಬೆಟ್ಟಿಗೆ ಬರ್ತೇನ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ.
ಎಲ್ಲ ಎಲ್ಲ ತೆಗೆದ ಇಟ್ಟಿರ್ತೀನಿ ನಾನು. ನೀ ಯಾವಾಗ ಬರ್ತಿ ಬಾ. ಅಲ್ಲ, ಬರೋದು ಬರ್ತೀನಿ ನನ್ ರಾಜ.
ಹಾ.
ಬರೀ ಹೆಣ್ಮಕ್ಳ ಬಗ್ಗೆ ಅದನ್ನ ಮಾಡಿನ ಇದನ್ನ ಮಾಡಿನ ಅದನ್ನ ತಕೋ ಇದನ್ನ ತಕೋ ಅಂತಿಲ್ಲ.
ಹಾ
ಹೆಣ್ಮಕ್ಳ ಅಂದ್ರ ಏನ ತಿಳ್ಕೊಂಡಿ?
ಏನು
ಒಮ್ಮೆ ಎತ್ತು ಕೊಡಬಾರ ಕೊಟ್ಟೆ ಮಗನ ಬಾಯಂಗ ಎಲ್ಲ ಹೊರಗ ಜಿಗದ್ ಬಂದಿರ್ಬೇಕು.
ಹುಚ್ಚ?
ಹಾ,
ಯಾವ ಆಸ್ಪತ್ರೆಗೆ ಸೇರಿಸ್ತಿ ನೀನು?
ಯಾವುದು ಹುಚ್ಚ ಆಸ್ಪತ್ರೆಗೆ?
ಯಾವ ಆಸ್ಪತ್ರೆಗೆ? ಅವಿ ನೀ ಭಾಳ ಆದ್ರೆ ನನ್ನ ಹುಚ್ಚ ಆಸ್ಪತ್ರೆಗೆ ಸೇರಿಸ್ಬೋದು, ಆದ್ರೆ ನಾವು ಹುಡುಗರು ಮನಸ್ಸು ಮಾಡಿದ್ರೆ ನಿನ್ನ ಡಿಲಿವರಿಗೆ.
ಏನು? ಹಾ, ನನ್ನ
ಗೌರ್ಮೆಂಟ್ ಹಾಸ್ಪಿಟ್ಲ್ ಸೇರಿಸ್ತೀವಿ ನಿನ್ನ.
ಯಾಕೋ ಬಾಳ್ ಬಾಯಿ ಉದ್ದ ಬಿಡಾಕತ್ತಿಲ್ಲ.
ಯಾವ ಚಿಕ್ಕಲ್ಗುಂಡ್ಯಾಗ ಮೆರದಲ್ಲಿದು ಹುರಿದು ಬೀಜೈತಿ ಬಾ.
ಎಟ್ ಹುರಿದೇನೋ ನನಗ್ ಗೊತ್ತಿಲ್ಲ, ಹೊಡಿ.
ಬೌಡಿ ಬೌಡಿ ಚಪ್ಪರದಾಗ ಬೌಡಿ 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 ಚಪ್ಪರದಾಗ ಬೌಡಿ ಬೌಡಿ. ನೀನು ಇರಬೇಕಂತ ಬೌಡಿ, ನೀ ಮಾಡಿದ ನನಗ ನೋಡಿ. ನೀನು ಇರಬೇಕಂತ ಬೌಡಿ, ನೀ ಮಾಡಿದ ನನಗ ಬೌಡಿ. ಬೌಡಿ ನೋಡಿ ಮುಂದ ಹೋಗುವಂತ ನಿಂತ ಬಿಟ್ಟದಿ ನನ್ನ ಗಾಡಿ. ಬೌಡಿ ಬೌಡಿ ಚಪ್ಪರದಾಗ ಬೌಡಿ ಬೌಡಿ. ಕ್ಲಚ್ ಒಳಗ ಹೋಗಬತ್ತ, ಗೇರ ಒಟ್ಟ ಬೀಳುವತ್ತ, ಗಾಡಿ ಒಳಗ ನೀ ಹತ್ತ, ನಿನ್ನ ಮ್ಯಾಲ ನನ್ನ ಚಿತ್ತ.
ಹೌದಾ?
ಕೊಡ್ತೀನ ಬಾರ ಮುತ್ತ ತಂದ ನೀ ಮೊಗಿಗನತ್ತ, ಕೊಡ್ತೀನ ಬಾರ ಮುತ್ತ ತಂದ ನೀ ಮೊಗಿಗನತ್ತ. ನಡು ನೀರಿನ್ಯಾಗ ಹುಡುಗಿ ಮಾಡಬೇಡ ನನಗ ಗಾತ. ಬೌಡಿ ಬೌಡಿ ಚಪ್ಪರದಾಗ ಬೌಡಿ ಬೌಡಿ.
ಅವೇ ನಾಗ ಪಶು ಆಗೈತಿ, ಡೇರಕ್ ಹೋಗಿ ಹಾಲು ಕುಡ್ಸು.
ಅವನ ನಾಗಪ್ಪ ಜಂಗ್ ಹಿಡ್ದೈತಿ, ಹೊಯ್ಕೋತ ಹೋಗನ್ನವ.
ಬಾರೋ ಲಕ್ಷ್ಮವ, ಗಾಡಿ ಡೀಸೆಲ್ ರೊಕ್ಕ ಕೊಟ್ಟಾರ ಮಾವುಗಳು.
ಆಂಜನೇಯ ಪುತ್ರ ಗೆಳೆಯರ ಬಳಗ ಇವರು ಕೂಡ 101 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ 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 ಆಭಾರಿಯಾಗಿದ್ದೀನಿ.